ಮುಡಾ ಹಗರಣದಲ್ಲಿ ತೀವ್ರಗೊಂಡಿದೆ ED ಅಧಿಕಾರಿಗಳ ತನಿಖೆ. ಮುಡಾ ಮಾಜಿ ಅಧ್ಯಕ್ಷ ಮರಿಗೌಡಗೆ ಫುಲ್ ಡ್ರಿಲ್ ಮಾಡಿದ್ದಾರೆ ED ಅಧಿಕಾರಿಗಳು. ಬೆಂಗಳೂರಿನ ED ಕಚೇರಿಯಲ್ಲಿ ಮರಿಗೌಡ ಅವರನ್ನ ತನಿಖೆಗೊಳಪಡಿಸಲಾಯಿತು. ಮುಡಾ ಸೈಟ್ ಹಂಚಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮರಿಗೌಡ ಅವರಿಗೆ ಏನೇನ್ ಗೊತ್ತು, ಆ ಮಾಹಿತಿಯನ್ನ ಪಡ್ಕೊಳ್ಳೋದಕ್ಕೆ ಅಂತ ಮರಿಗೌಡ ಅವರನ್ನ ED ಕಚೇರಿಗೆ ಕರೆಸ್ಕೊಂಡು ಜಾರಿ ನಿರ್ದೇಶನಾಲಯ ಅಧಿಕಾರಿಗಳು ಪ್ರಶ್ನೆ ಮಾಡಿದ್ದಾರೆ. ಮುಡಾ ಹಗರಣದ ಬೆನ್ನಲ್ಲೇ ರಾಜೀನಾಮೆ ಕೊಟ್ಟಿದ್ರು ಮರಿಗೌಡ. ಅವರ ಸ್ಥಾನಕ್ಕೆ ಬೇರೆಯವ್ರನ್ನ ಕರ್ಕೊಂಡು ಬಂದು ಕೂರಿಸಿದ್ರು. ಅಲ್ಲಿ ನಾವು ಅನ್ಕೊಳ್ತಾ ಇದ್ವಿ ಪಾರದರ್ಶಕವಾದಂತ ತನಿಖೆ ನಡಿಬೇಕು ಅನ್ನುವಂಥ ಕಾರಣಕ್ಕೆ ಇವರು ರಾಜೀನಾಮೆ ನೀಡಿರಬಹುದು ಅಥವಾ ಕೊಡಿಸಿರಬಹುದು ಅಂತ. ಆದ್ರೆ ಇಲ್ಲಿ ಬೇರೆ ಏನಾದ್ರೂ ನಡೆದಿರಬಹುದಾ ಅನ್ನುವಂಥ ಕಾರಣಕ್ಕೆ ಈಗ ED ಅಧಿಕಾರಿಗಳು ಮಾಜಿ ಮುಡಾ ಅಧ್ಯಕ್ಷ ಮರಿಗೌಡ ಅವರನ್ನ ಕರೆಸಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಮುಡಾ ಸೈಟ್ ಹಂಚಿಕೆಯಲ್ಲಿನ ಪಾತ್ರದ ಬಗ್ಗೆ ED ಅಧಿಕಾರಿಗಳು ಪ್ರಶ್ನೆ ಮಾಡ್ತಾ ಇದ್ದಾರೆ. ಈಗಾಗಲೇ ಅನೇಕ ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿದ್ದಾರೆ ED ಅಧಿಕಾರಿಗಳು. ನಟೇಶ್ ಇರ್ಬೋದು, ದಿನೇಶ್ ಇರ್ಬೋದು, ಈ ಅಧಿಕಾರಿಗಳನ್ನು ಕೂಡ ವಿಚಾರಣೆಗೆ ಒಳಪಡಿಸಿದ್ದಾರೆ. ಈ ಕೇಸ್ನಲ್ಲಿ A1, A2, A3, A4 ಆ ಆರೋಪಿಗಳ ತನಿಖೆ ಕೂಡ ಆಗಿದೆ. ಅವರು ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸಿಎಂ siddaramaiah ನವರು ಕೂಡ ಸ್ವತಃ ತನಿಖೆಗೆ ಹಾಜರಾಗಿದ್ರು. ಅವ್ರಿಗೂ ಕೂಡ ಒಂದು 50-52 ಪ್ರಶ್ನೆಗಳನ್ನ ಮಾಡಲಾಯಿತು. ಅವರ ಉತ್ತರಗಳಿರ್ಬೋದು, ಉಳಿದಂತ ಆರೋಪಿಗಳು ಏನು ತನಿಖೆ ಫೇಸ್ ಮಾಡಿದ್ರು ಅವರ ಹೇಳಿಕೆಗಳಿರ್ಬೋದು, ಅವುಗಳನ್ನ ಆಧಾರವಾಗಿಟ್ಕೊಂಡು ಈಗ ಮುಂದಿನ ತನಿಖೆ ನಡೀತಾ ಇರುವಂಥದ್ದು. ಈ ಹಿಂದೆ 2014ರಿಂದ 2024ರವರೆಗೂ ಕೂಡ ಯಾವ್ಯಾವ ಅಧಿಕಾರಿಗಳು ಮುಡಾದಲ್ಲಿ ಕೆಲಸ ಮಾಡಿದ್ರು, ಯಾರ್ಯಾರು ಯಾವ್ಯಾವ ಫೈಲ್ಗಳನ್ನ ಮೂವ್ ಮಾಡಿದ್ರು, ಯಾರ್ಯಾರು ಯಾವ್ಯಾವ ಫೈಲ್ಗಳಿಗೆ ಸಹಿ ಹಾಕಿದ್ರು, ಮತ್ತೆ ಈ ಸೈಟ್ ಹಂಚಿಕೆಗೆ ಸಂಬಂಧಪಟ್ಟಂತೆ ಯಾರಾದ್ರೂ ಪ್ರಭಾವ ಬೀರಿದ್ರ, ಇಂತಲ್ಲೇ ಸೈಟ್ ಬೇಕು ನಮ್ಗೆ ಅಂತೇಳಿ ಪ್ರಭಾವ ಬೀರಿದ್ರ. ಪ್ರಮುಖವಾಗಿ ಸಿಎಂ siddaramaiah ನವರ ಪತ್ನಿ ಪಾರ್ವತಿ ಅವರಿಗೆ ಈ ವಿಜಯನಗರದಲ್ಲಿ ಏನ್ ಸೈಟ್ ಸಿಕ್ಕಿದೆಯಲ್ಲ, 14 ಸೈಟ್ಗಳು ಸಿಕ್ಕಿತ್ತಲ್ಲ, ಈಗ ವಾಪಸ್ ಮಾಡಿದ್ದಾರೆ. ಬಟ್ ಆ ಸೈಟ್ ಅನ್ನ ಹಂಚಿಕೆ ಮಾಡುವಂತ ಸಂದರ್ಭದಲ್ಲಿ siddaramaiah ಅಥವಾ ಅವರ ಬೆಂಬಲಿಗರು ಯಾರಾದ್ರೂ ಒತ್ತಡವನ್ನ ಹೇರಿದ್ರ, ದೇವನೂರಿನಲ್ಲಿ ಭೂ ಸ್ವಾಧೀನ ಮಾಡ್ಕೊಂಡಿದ್ರ ಬದಲಿಗೆ ಪರ್ಯಾಯವಾಗಿ ವಿಜಯನಗರದಲ್ಲಿ ಸೈಟ್ ಕೊಡಬೇಕು, ದುಬಾರಿ ಸೈಟ್ಗಳು ಅಲ್ಲಿ ನಿವೇಶನ ಅಂತ ಬಂದಾಗ ಅಲ್ಲಿ ಜಾಸ್ತಿ ರೇಟ್ ಇರುತ್ತೆ, ಹಾಗಾಗಿ ಇಂಥ ಜಾಗದಲ್ಲೇ ನಮಗೆ ಸೈಟ್ ಬೇಕು ಅಂತ ಏನಾದ್ರೂ ಒತ್ತಡ ಹೇರಿದ್ರ, ಪ್ರಭಾವವನ್ನ ಬೀರಿದ್ರ ಅನ್ನುವಂಥದ್ದು ಕೂಡ ಗೊತ್ತಾಗಬೇಕಿದೆ. ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ಉತ್ತರ ಸಿಗ್ಬೇಕು ಅಂತ ಅಂದ್ರೆ ಈ ತನಿಖೆಯ ಸಂದರ್ಭದಲ್ಲಿ ಯಾವ್ಯಾವ ಆರೋಪಿಗಳು, ಯಾವ್ಯಾವ ಅಧಿಕಾರಿಗಳು ಏನೇನ್ ಹೇಳಿಕೆ ಕೊಡ್ತಾರೆ, ಏನೇನ್ ಫೈಲ್ಗಳನ್ನ ಅಥವಾ ದಾಖಲೆಗಳನ್ನ ಅವರು ಒದಗಿಸ್ತಾರೆ ಅನ್ನೋದು ಕೂಡ ಪ್ರಮುಖವಾಗುತ್ತೆ. ಹಾಗಾಗಿ ಈಗ ಮಾಜಿ ಅಧ್ಯಕ್ಷ ಮರಿಗೌಡ ಅವರನ್ನು ಕೂಡ ತನಿಖೆಗೆ ಒಳಪಡಿಸಿದ್ದಾರೆ. ನೀವು ಈಗಾಗಲೇ ರಾಜೀನಾಮೆ ನೀಡಿದ್ದೀರಾ, ಈ ಕೇಸ್ ಬೆಳಕಿಗೆ ಬರ್ತಾ ಇದ್ದಂತೆಯೇ ನೀವು ರಾಜೀನಾಮೆ ಕೊಟ್ಟಿರೋದು, ಯಾತಕ್ಕಾಗಿ ರಾಜೀನಾಮೆ ಕೊಟ್ರಿ ಅಂತ ಕೂಡ ಕೇಳಿರುವಂಥದ್ದು. ಜೊತೆಗೆ ನೀವು ರಾಜೀನಾಮೆ ಕೊಟ್ರಲ್ಲ, ಅದಕ್ಕೂ ಮುಂಚೆ ಈ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ನೀವು ಯಾವ್ಯಾವ ಫೈಲನ್ನ ಮೂವ್ ಮಾಡಿದ್ರಿ, ಮುಡಾ ಸೈಟ್ ಏನ್ ಹಂಚಿಕೆ ಆಯ್ತಲ್ಲ ಆ ಸಂದರ್ಭದಲ್ಲಿ ನಿಮ್ಮ ಪಾತ್ರ ಏನಿತ್ತು, ಮತ್ತೆ ಒಂದಷ್ಟು ದಾಖಲಾತಿಗಳು ಅಂತ ಬಂದಾಗ ವೈಟ್ನರ್ನಿಂದ ತಿದ್ದುಪಡಿ ಮಾಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ನಿಮ್ಗೇನಾದ್ರೂ ಗೊತ್ತಾ? ಆ ವೈಟ್ನರ್ ಹಿಂದೆ ಇರುವಂತ ಒರಿಜಿನಲ್ ಅಕ್ಷರಗಳೇನು? ಅದಕ್ಕೆ ಸಂಬಂಧಿಸಿದಂತೆ ಕೂಡ ಈಗಾಗಲೇ ತನಿಖೆ ಸವಿಸ್ತಾರವಾಗಿ ನಡೀತಾ ಇದೆ. ಈ ಒಂದು ಮುಡಾ ಕೇಸ್ನಲ್ಲಿ ಮೂರ್ಮೂರು ಇಲಾಖೆಗಳಿಂದ ತನಿಖೆ ನಡೀತಾ ಇರುವಂಥದ್ದು. ಒಂದ್ ಕಡೆ ಲೋಕಾಯುಕ್ತ ತನಿಖೆ ನಡೀತಾ ಇದೆ, ಮತ್ತೊಂದ್ ಕಡೆ SIT ತನಿಖೆ, ಇನ್ನೊಂದ್ ಕಡೆ ED ಅಧಿಕಾರಿಗಳು ಎಂಟ್ರಿ ಕೊಟ್ಟಿದ್ದಾರೆ. ಇಲ್ಲಿ ಒಂದಷ್ಟು ಮನಿ ಲಾಂಡ್ರಿಂಗ್ ಆಗಿದೆ ಅನ್ನುವಂಥ ಕಾರಣಕ್ಕೆ ED ಅಧಿಕಾರಿಗಳು ಎಂಟ್ರಿ ಕೊಟ್ಟು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಹೀಗಾಗಿ ನಿಜಕ್ಕೂ ಕೂಡ ಇಲ್ಲಿ ಹಣದ ಅವ್ಯವಹಾರ ನಡೆದಿದ್ಯಾ, ಏನಾದ್ರೂ ಹಣ ವಿನಿಮಯ ಆಗಿದ್ಯಾ, ಅದು ಗೊತ್ತಾಗಬೇಕಿದೆ. ಯಾಕೆಂದ್ರೆ ED ಈಗ ಇಲ್ಲಿ ಎಂಟ್ರಿ ಕೊಟ್ಟಿದೆ ಅಂದ್ರೆ NCR ದಾಖಲು ಮಾಡಿಕೊಂಡು ಅವರು ತನಿಖೆಯನ್ನ ಮಾಡಬೇಕಾಗುತ್ತೆ. ಈಗಾಗಲೇ ಕಾಂಗ್ರೆಸ್ನವರು ಒಂದಷ್ಟು ಆರೋಪವನ್ನ ಮಾಡ್ತಾ ಇದ್ರು, ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಅದನ್ನೇ ಹೇಳ್ತಾ ಇದ್ರು, ಇಲ್ಲಿ ಯಾವುದೇ ರೀತಿಯ ಹಣದ ಅವ್ಯವಹಾರ ಆಗಿಲ್ಲ, ಹಣದ ವಿನಿಮಯ ಆಗಿಲ್ಲ, ಹಾಗಿದ್ರೂ ಕೂಡ ED ಯಾಕೆ ಎಂಟ್ರಿ ಕೊಟ್ಟಿದೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಹಾಗಾಗಿ ಇವೆಲ್ಲವೂ ಕೂಡ ಗೊತ್ತಾಗಬೇಕು ಅಂದ್ರೆ ಮೂರ್ಮೂರ್ ಆಯಾಮಗಳಲ್ಲಿ ಮೂರ್ಮೂರ್ ಇಲಾಖೆಗಳು ಏನ್ ತನಿಖೆಯನ್ನ ನಡೆಸ್ತಾ ಇದ್ದಾವೆ, ಅವ್ರಿಗೆ ಸಿಗುವಂತ ದಾಖಲೆಗಳು, ಅವ್ರಿಗೆ ಸಿಗುವಂತ ಮಾಹಿತಿಗಳು, ಅದರಿಂದ ಈ ಒಂದು ಮುಡಾಗೆ ಸಂಬಂಧಪಟ್ಟಂತೆ ಒಂದು ರೀತಿ ಪ್ರಕರಣ ಸುಖಾಂತ್ಯವನ್ನ ಕಾಣಬೇಕಿದೆ. ಸದ್ಯಕ್ಕೆ ಮರಿಗೌಡರು ಏನು ಹೇಳಿಕೆಗಳನ್ನ ಕೊಡ್ತಾರೆ, ಅವರಿಗೆ ಗೊತ್ತಿರುವಂತ ವಿಚಾರಗಳೇನು, ನಿಜಕ್ಕೂ 2014ರಿಂದ 2024ರವರೆಗೂ ಕೂಡ 1500 ಸೈಟ್ ಹಂಚಿಕೆಯ ಸಂದರ್ಭದಲ್ಲಿ ಅಕ್ರಮ ಆಗಿದೆಯಾ, ಎಷ್ಟು ಕೋಟಿ ಅಕ್ರಮ ಆಗಿದೆ, ಯಾರ್ಯಾರು ಪ್ರಭಾವಕ್ಕೊಳಗಾಗಿದ್ರು, ಒತ್ತಡ ಹೇರಿದ್ದಾದ್ರೂ ಯಾರು, ಅದೆಲ್ಲವೂ ಕೂಡ ಗೊತ್ತಾಗಬೇಕಿದೆ. ಈಗ ಮುಡಾ ಅಂತ ಬಂದ್ರೆ ಕೇವಲ ಸಿಎಂ siddaramaiah ನವರ ಕೇಸ್ ಮಾತ್ರ ಅಲ್ಲ, ಅನೇಕರಿಗೆ ಸೈಟ್ಗಳು ಹಂಚಿಕೆ ಆಗಿದ್ದಾವೆ. ಆ ಎಲ್ಲಾ ಸೈಟ್ಗಳಿಗೂ ಸಂಬಂಧಪಟ್ಟಂತೆ ಕೂಡ ಸರಿಯಾದಂಥ ದಾಖಲೆಗಳು ಸಿಗಬೇಕಾಗಿದೆ. ಕಾನೂನಾತ್ಮಕವಾಗಿ ಯಾರಿಗೆ ಸೈಟ್ ಸಿಗಬೇಕು ಅವ್ರಿಗೆ ಸೈಟ್ ಸಿಗಬೇಕಾಗಿದೆ. ಅಕ್ರಮವಾಗಿ ಭ್ರಷ್ಟಾಚಾರವನ್ನ ಮಾಡಿ ಯಾರು ಸೈಟನ್ನ ಪಡ್ಕೊಂಡಿದ್ದಾರೋ ಆ ಸೈಟ್ಗಳ ಜಪ್ತಿ ಕೂಡ ಆಗಬೇಕಾಗಿದೆ. ಹೀಗಾಗಿ ಈ ನಿಟ್ಟಿನಲ್ಲಿ ಮರಿಗೌಡ ಏನ್ ಹೇಳಿಕೆ ಕೊಡ್ತಾರೆ, ಏನ್ ಮಾಹಿತಿಯನ್ನ ED ಅಧಿಕಾರಿಗಳಿಗೆ ಕೊಡ್ತಾರೆ ಅನ್ನೋದು ಸಾಕಷ್ಟು ಕುತೂಹಲಕ್ಕೆ ಕೂಡ ಕಾರಣ ಆಗ್ತಾ ಇದೆ. ಮಾಜಿ ಅಧ್ಯಕ್ಷ ಮರಿಗೌಡಗೆ ಫುಲ್ ಡ್ರಿಲ್ ಮಾಡ್ತಾ ಇದ್ದಾರೆ ED ಅಧಿಕಾರಿಗಳು. ಬೆಂಗಳೂರಿನ ED ಕಚೇರಿಯಲ್ಲಿ ಮರಿಗೌಡ ಅವರ ವಿಚಾರಣೆ ನಡೀತಾ ಇದೆ. ಮುಡಾ ಸೈಟ್ ಹಂಚಿಕೆಗೆ ಸಂಬಂಧಪಟ್ಟಂತೆ ಮರಿಗೌಡ ಅವರ ಪಾತ್ರ ಏನಿತ್ತು ಅದನ್ನ ಪ್ರಶ್ನೆ ಮಾಡ್ತಿದ್ದಾರೆ ED ಅಧಿಕಾರಿಗಳು.